ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರ್ತೀರ. ಸೊ ಸದ್ಯದ ಪರಿಸ್ಥಿತಿಗೆ ನೀವು ಯಾವುದಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಅದು ಪ್ರೀತಿಗ ಅಥವಾ ಫ್ಯಾಮಿಲಿಗ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಈ ರೀಡಿಂಗಿನ ಉದ್ದೇಶ ಏನು ಅನ್ನೋದಾದ್ರೆ, ಕೆಲವೊಬ್ರು ಸಿಂಗಲ್ಸ್ ಆಗಿರಬಹುದು ಅಥವಾ ಸಿಂಗಲ್ಸ್ ಆಗದೇ ಇರಬಹುದು. ಸಿಂಗಲ್ಸ್ ಆಗಿದ್ರೆ ಫ್ಯಾಮಿಲಿಗೆ ಪ್ರಾಮುಖ್ಯತೆಯನ್ನು ಸದ್ಯದ ಪರಿಸ್ಥಿತಿಗೆ ಕೊಡಬೇಕಾ ಅಥವಾ ಪ್ರೀತಿಗೆ ಕೊಡಬೇಕಾ, ಅಥವಾ ಸಿಂಗಲ್ಸ್ ಅಲ್ಲದೆ ಇದ್ರೆ ನೀವು ಯಾವುದಕ್ಕೆ ಪ್ರಾಮುಖ್ಯತೆಯನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸೊ ಕೆಲವೊಮ್ಮೆ ನಾವು ಮಾಡುವಂತಹ ನಿರ್ಧಾರಗಳು ಕೆಲವೊಮ್ಮೆ ನಮ್ಮ ಫ್ಯಾಮಿಲಿಯ ಮೇಲೂ ಕೂಡ ಪರಿಣಾಮವನ್ನ ಬೀರುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಆ ಕಾರಣಗಳಿಗೋಸ್ಕರವಾಗಿ ನೀವು ಕೆಲವೊಂದು ಆಲೋಚನೆಗಳನ್ನ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾಡ್ತಾನೆ ಇರ್ತೀರಾ. ಆ ಆಲೋಚನೆಗಳಿಗೆ ಸರಿಯಾದಂತಹ ಉತ್ತರಗಳು ನಿಮಗೆ ಸಿಗ್ತಾ ಇರೋದಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ನೀವು ಎರಡು ಆಯ್ಕೆಗಳನ್ನ ನಿಮ್ಮ ಮುಂದೆ ಇಟ್ಕೋತೀರಾ. ಪ್ರೀತಿಯ ಫ್ಯಾಮಿಲಿಯ, ಪ್ರೀತಿಯ ಫ್ಯಾಮಿಲಿಯ, ಸದ್ಯಕ್ಕೆ ನಾನು ಯಾವ ನಿರ್ಧಾರವನ್ನ ತಗೋಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಯಾರೆಲ್ಲ ಇದ್ದೀರೋ ಅವರಿಗೆ ಅನ್ವಯಿಸುವಂತಹ ರೀಡಿಂಗ್ ಆಗಿರುತ್ತೆ. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಮುಂದೆ ಆಪ್ಷನ್ ಬರ್ತಾ ಇದೆ, ಮತ್ತೆ ಅದರ ಕೆಳಗಡೆ ನಂಬರ್ಸ್ ಕೂಡ ಬರ್ತಾ ಇದೆ. Pile number 1, pile number 2 ಅನ್ನುವಂತಹ ಆಪ್ಷನ್ ಬರ್ತಾ ಇದೆ. ಸೊ ನೀವು ಪೈಲ್ ನಂಬರ್ 1 ಅನ್ನ ಆಯ್ಕೆ ಮಾಡ್ಕೊಂಡ್ರೆ ನೀವು ಸದ್ಯಕ್ಕಿರುವಂತಹ ಪರಿಸ್ಥಿತಿಗೆ ಪ್ರೀತಿಯನ್ನ ಆಯ್ಕೆ ಮಾಡ್ಕೋಬೇಕಾ ಅಥವಾ ಫ್ಯಾಮಿಲಿಯನ್ನ ಆಯ್ಕೆ ಮಾಡ್ಕೋಬೇಕಾ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ನೀವು ನೋಡ್ತಾ ಹೋಗ್ಬೋದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. So spirits, ನಿಮ್ಮ ಪ್ರಕಾರ ಸದ್ಯಕ್ಕಿರುವಂತಹ ಪರಿಸ್ಥಿತಿಗೆ ಅಂದ್ರೆ ಪೈಲ್ ನಂಬರ್ 1 ಅವರಿಗೆ ಅವರು ಯೋಚನೆ ಮಾಡ್ತಾ ಇರುವಂತಹ ರೀತಿ ಎಷ್ಟರ ಮಟ್ಟಿಗಿದೆ ಅಂದ್ರೆ ಯಾವುದನ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವಂತಹ ಗೊಂದಲಗಳಲ್ಲಿಯೇ ಇರ್ತಾರೆ. ಸೊ ಅಂತಹವರಿಗೆ ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಪೈಲ್ ನಂಬರ್ 1 ಅವರಿಗೆ ಅವರು ಫ್ಯಾಮಿಲಿಯನ್ನ ಆಯ್ಕೆ ಮಾಡ್ಕೋಬೇಕಾ ಅಥವಾ ಪ್ರೀತಿಯನ್ನ ಆಯ್ಕೆ ಮಾಡ್ಕೋಬೇಕಾ? ಏನ್ ಹೇಳ್ತೀರಾ ಸ್ಪಿರಿಟ್ಸ್?
Clarification Knight of Swords ನ ಕ್ಲಾರಿಫಿಕೇಶನ್ ಏನಿದೆ ಸ್ಪಿರಿಟ್ಸ್? ಓಕೆ, ಕ್ವೀನ್ ಆಫ್ ಕಪ್ಪಿನ ಕ್ಲಾರಿಫಿಕೇಶನ್ ಏನಿದೆ ಸ್ಪಿರಿಟ್ಸ್? ಓಕೆ, ಸೊ ನಿಮಗೆ ಕಾರ್ಡ್ಸಿನ ಪ್ರಕಾರ 4 ಕಾರ್ಡ್ಸ್ಗಳು ಶಫ್ಲಿಂಗ್ ಅಲ್ಲಿ ಬಂತು, ನೋಡಿದ್ರಲ್ವಾ? ಶಫ್ಲಿಂಗ್ ಕಾರ್ಡಿನಲ್ಲಿ ನಾನು 2 ಕಾರ್ಡ್ಗಳನ್ನ ಆನ್ಸರ್ ಆಗಿ ತಗೊಂಡ್ರೆ ಇನ್ನೆರಡು ಕಾರ್ಡ್ಗಳನ್ನ ನಾನು ಕ್ಲಾರಿಫಿಕೇಶನ್ ಕಾರ್ಡ್ ಆಗಿ ತಗೊಂಡಿದ್ದೀನಿ. ಸೊ ನಿಮಗೆ ಏನ್ ಹೇಳ್ತಾ ಇದ್ದಾರೆ? ಸೊ ನಿಮ್ಮ ಪ್ರಾಮುಖ್ಯತೆ ಸದ್ಯದ ಮಟ್ಟಿಗೆ ಹೇಗಿರ್ಬೇಕು ಅಥವಾ ಯಾವ್ದಾಗಿರ್ಬೇಕು ಅಂದ್ರೆ ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೇನೆ ಇರ್ಬೇಕು. ಹಾಗಿದ್ರೆ ಫ್ಯಾಮಿಲಿಯನ್ನ ಬಿಡ್ಬೇಕಾ ಅನ್ನೋದಾದ್ರೆ ಇಲ್ಲ, ಫ್ಯಾಮಿಲಿಯನ್ನ ಕೂಡ ಬಿಡಬಾರ್ದು. ಒಂದು ಪ್ರೀತಿಯನ್ನ ಪಡ್ಕೊಳ್ಳೋದಕ್ಕೋಸ್ಕರ ಮತ್ತೊಂದು ಪ್ರೀತಿಯನ್ನ ಬಿಡೋದು ತಪ್ಪು ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಾರೆ. ಸೊ ನೀವು ಪ್ರೀತಿಸ್ತಾ ಇದ್ದೀರಾ, ಸೊ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ಏನೇ ಆಗ್ಲಿ ಯಾವುದೇ ಮುಚ್ಚುಮರೆ ಇಲ್ಲದ ಹಾಗೆ ನಿಮಗೆ ಯಾರು ನಂಬಿಕೆ ಇರ್ತಾರೋ ಅಂದ್ರೆ ಫ್ಯಾಮಿಲಿಯಲ್ಲಿ ನೀವು ಹೇಳ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಗ ಫ್ಯಾಮಿಲಿಯಲ್ಲಿ ಇದು ಸಿಂಗಲ್ಸ್ಗಳಿಗೆ ಅನ್ವಯವಾಗತ್ತೆ. ಓಕೆ, ಫ್ಯಾಮಿಲಿಯಲ್ಲಿ ನೀವು ಹೇಳ್ಬೇಕು ಏನು ನೀವು ಪ್ರೀತಿಯ ಬಗ್ಗೆ ಯೋಚನೆಯನ್ನ ಮಾಡ್ತಾ ಇದ್ದೀರಾ ಅಥವಾ ಪ್ರೀತಿಯ ವ್ಯಕ್ತಿಯ ವಿಚಾರವಾಗಿ ಹೇಳ್ಬೇಕು ಅನ್ಕೊಂಡಿದ್ದೀರೋ ಅದನ್ನ ಸ್ಪಷ್ಟವಾಗಿ ನೀವು ನಿಮ್ಮ ಫ್ಯಾಮಿಲಿಗಳಿಗೆ ಹೇಳಿ. ಶುರುವಿನಲ್ಲಿ ಒಂದು ರೀತಿಯ ವ್ಯತ್ಯಾಸಗಳಾಗತ್ತೆ ಅಥವಾ ಆರ್ಗ್ಯುಮೆಂಟ್ಸ್ಗಳಾಗತ್ತೆ ಅಥವಾ ಸ್ವಲ್ಪ ಗಲಿಬಿಲಿಗಳಾದ್ರೂ ಕೂಡ ನೀವು ಮಾಡಬೇಕಾಗಿರುವಂತಹ ಕೆಲಸಗಳು ಏನಾಗಿರತ್ತೆ ಅಂದ್ರೆ ಸಡನ್ ಆದಂತಹ ನಿರ್ಧಾರಗಳನ್ನ ಮಾಡಬಾರ್ದು ಅನ್ನೋದನ್ನ ಹೇಳ್ತಾರೆ. ಯಾಕಂದ್ರೆ ನೀವು ಫಾಸ್ಟ್ ಥಿಂಕಿಂಗ್ ಅನ್ನ ಮಾಡ್ತೀರಾ, ಆಕ್ಷನ್ಸ್ ಅನ್ನ ಆಕ್ಷನ್ ಓರಿಯೆಂಟೆಡ್ ಆಗಿ ಇರ್ತೀರಾ, ನನಗೆ ಬಹಳ ಧೈರ್ಯವಾಗಿರ್ತೀನಿ, ನಾನು ಬದುಕ್ತೀನಿ ಅನ್ನೋದೆಲ್ಲವೂ ಕರೆಕ್ಟೇ ಆದ್ರೂ ಕೂಡ ಈ ಒಂದು ವಿಚಾರದಲ್ಲಿ ಮಾತ್ರ ದುಡುಕು ನಿರ್ಧಾರವನ್ನ ಪೈಲ್ ನಂಬರ್ 1 ಅವರು ಮಾಡಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಎನ್ವಿಷನಿಂಗ್ ಫ್ಯೂಚರ್ ಅನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಈಗ ಸದ್ಯಕ್ಕೆ ನೀವು ಪ್ರೀತಿಯ ವಿಚಾರದಲ್ಲಿ ಯಾರಿಗೆ ಪ್ರಾಮುಖ್ಯತೆಯನ್ನ ಕೊಡಬೇಕು ಅನ್ನುವಂತಹ ಆಲೋಚನೆಗಳನ್ನ ನೀವು ಮಾಡ್ತಾ ಇರುವಂತಹದ್ದು ನನ್ನ ಆಲೋಚನೆಗಳು ಕರೆಕ್ಟ್ ಅಂತ ನೀವ್ ಅನ್ಕೊಂಡಿದ್ರೆ ಅಥವಾ ನೀವು ಪ್ರೀತಿಯ ಬಗ್ಗೆ ಗಮನವನ್ನ ಕೊಡ್ತಾ ಇದ್ರೆ ಫ್ಯಾಮಿಲಿಯ ಬಗ್ಗೆಯೂ ಗಮನವನ್ನ ಕೊಡಬೇಕಾಗತ್ತೆ ಅನ್ನೋದು ಹೇಳ್ತಾ ಇರೋದು. ಯಾಕೆ ಅನ್ನೋದಾದ್ರೆ ಫ್ಯಾಮಿಲಿಯಲ್ಲಿ ನೀವಿಷ್ಟು ದೊಡ್ಡವರಾಗೋದಿಕ್ಕೆ ನಿಮ್ಮ ಫ್ಯಾಮಿಲಿಯಲ್ಲಿ ತಂದೆ ತಾಯಿಗಳು ಮತ್ತೆ ಅಕ್ಕ ತಂಗಿ ಅಣ್ಣ ಎಲ್ಲರೂ ಕೂಡ ಕಾರಣ ಆಗಿರ್ತಾರೆ ಅಲ್ವಾ. ಒಂದು ಫ್ಯಾಮಿಲಿಯಲ್ಲಿ ನೀವು ಇದ್ದು ಬಂದಿರ್ತೀರಾ ಅಂದ್ರೆ ಅವರ ಪ್ರೀತಿಯೂ ಅಷ್ಟೇ ಮುಖ್ಯ ಆಗಿರತ್ತೆ, ನೀವು ಪ್ರೀತಿಸುವಂತಹ ವ್ಯಕ್ತಿಯು ಪ್ರೀತಿಯೂ ಅಷ್ಟೇ ಮುಖ್ಯ ಆಗಿರತ್ತೆ. ಆದ್ರೆ ಇದನ್ನ ಬ್ಯಾಲೆನ್ಸ್ ಮಾಡೋದು ಹೇಗೆ, ನನಗೆ ಭಯ ಆಗತ್ತಲ್ಲ ಅನ್ನೋದಾದ್ರೆ ಯೋಚನೆ ಮಾಡಿ ನಿರ್ಧಾರವನ್ನ ತಗೊಳ್ಳಿ. ಯಾರನ್ನೂ ಕೂಡ ಬಿಡುವಂತಹ ಅಗತ್ಯ ಇಲ್ಲ.
ಯಾಕಂದ್ರೆ ಇವು ನಿಮ್ಮ ಲೈಫಿನಲ್ಲಿ ಫ್ಯಾಮಿಲಿಯೂ ಕೂಡ ಅತ್ಯಂತ ಹೆಚ್ಚು ಪ್ರೀತಿಯನ್ನ ಕೊಟ್ಟಿದೆ. ಇನ್ನೊಂದರ ಮುಖದಲ್ಲಿ ನೀವೇ ಪ್ರೀತಿಸುವಂತಹ ವ್ಯಕ್ತಿಯೂ ಕೂಡ ಪ್ರೀತಿಯನ್ನ ಕೊಟ್ಟಿದ್ದಾರೆ ಅಂದ್ರೆ ನಿಮ್ಮ ಸಿಚುಯೇಷನ್ಸ್ಗೆ ಇಬ್ಬರಿಗೂ ಪ್ರಾಮುಖ್ಯತೆಯನ್ನ ನೀವು ಕೊಡಬೇಕು. ಫ್ಯಾಮಿಲಿಗೂ ಪ್ರಾಮುಖ್ಯತೆಯನ್ನ ಕೊಡಬೇಕು, ಮತ್ತೆ ಪ್ರೀತಿಗೂ ಪ್ರಾಮುಖ್ಯತೆಯನ್ನು ಕೊಡಬೇಕು. ಬ್ಯಾಲೆನ್ಸ್ ಆದಂತಹ ರೀತಿಯಲ್ಲಿ ನೀವು ಆಲೋಚನೆಗಳನ್ನ ಮಾಡಿ ಮೂವನ್ನ ತಗೊಳ್ಳಿ. ದುಡುಕು ನಿರ್ಧಾರವನ್ನ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇದು ನಿಮ್ಮ ಫ್ಯೂಚರಿನ ಪ್ರಶ್ನೆ ಆಗಿರತ್ತೆ. ಇನ್ ಫ್ಯೂಚರ್ ಅಲ್ಲಿ ನಿಮ್ಗೆ ತಂದೆ ತಾಯಿಯ ಸಹಾಯ ಆಗ್ಲಿ ಅಥವಾ ಅವ್ರ ಪ್ರೀತಿ ಆಗ್ಲಿ ಬೇಡ್ವಾ ನಿಮ್ಗೆ? ಫ್ಯಾಮಿಲಿಯ ಪ್ರೀತಿ ಬೇಡ್ವಾ ನಿಮ್ಗೆ? ಬೇಕಲ್ವಾ? ಹಾಗೇನೆ ಇನ್ ಫ್ಯೂಚರ್ ಅಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ಪ್ರೀತಿಯೂ ಬೇಕು ಅನ್ನೋದಾದ್ರೆ ನೀವು ಸಿಚುಯೇಷನ್ಸ್ ಗಳನ್ನ ಬ್ಯಾಲೆನ್ಸ್ ಮಾಡುವಂತಹ ಪ್ರಯತ್ನವನ್ನ ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ನಿಮ್ಮ ಸಿಚುಯೇಷನ್ಗಳಿಗೆ ನೀವು ಯಾರಿಗೆ ಪ್ರಾಮುಖ್ಯತೆ ಕೊಡ್ಬೇಕು ಅನ್ನೋದಾದ್ರೆ ಇಬ್ಬರಿಗೂ ಪ್ರಾಮುಖ್ಯತೆಯನ್ನ ನೀವು ಕೊಡ್ಬೇಕು. ಫ್ಯಾಮಿಲಿಯಲ್ಲಿ ನಿಮ್ಮ ವಿಚಾರವನ್ನ ಮಾತಾಡಿ, ತದನಂತರದಲ್ಲಿ ಸ್ವಲ್ಪ ದಿನದವರೆಗೂ ಕೂಡ ಕಸಿವಿಸಿಗಳಿದ್ರು ಕೂಡ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಇಬ್ಬರಿಗೂ ಕೂಡ ಪ್ರಾಮುಖ್ಯತೆಯನ್ನ ಕೊಡಿ ಅನ್ನುವಂತಹ ಉತ್ತರವನ್ನ ಸ್ಪಿರಿಟ್ಸ್ ಗಳು ಪೈಲ್ ನಂಬರ್ 1 ಅವರಿಗೆ ಕೊಡ್ತಾ ಇದ್ದಾರೆ. Go to the next pile number 2. Pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಸದ್ಯದ ಪರಿಸ್ಥಿತಿಗೆ ನೀವು ಯಾವುದಕ್ಕೆ ಪ್ರಾಮುಖ್ಯತೆಯನ್ನ ಕೊಡಬೇಕು, ಪ್ರೀತಿಗ ಅಥವಾ ಫ್ಯಾಮಿಲಿಗ ಅನ್ನೋದಾದ್ರೆ ಸ್ಪಿರಿಟ್ಸ್ಗಳು ಏನ್ ಹೇಳ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. ಸ್ಪಿರಿಟ್ಸ್ ಯಾವುದಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ಬೇಕಂತ ಹೇಳ್ತೀರಾ? ಓಕೆ, ಸೊ ನಾನು ಇದರಲ್ಲಿಯೂ ಕೂಡ ಒಂದು ಕಾರ್ಡನ್ನು ಪೈಲ್ ನಂಬರ್ 2 ಅವರಿಗೆ ತಗೋತೀನಿ. ಸೊ ಪ್ರಾಮುಖ್ಯತೆ ಯಾರಿಗೆ ಕೊಡಬೇಕು? ಫ್ಯಾಮಿಲಿಗೆ ಕೊಡಬೇಕಾ ಅಥವಾ ಪ್ರೀತಿಗೆ ಕೊಡಬೇಕಾ? ಸ್ಪಿರಿಟ್ ಸದ್ಯದ ಪರಿಸ್ಥಿತಿಗೆ.
ಓಕೆ, ಸೊ ಸದ್ಯದ ಪರಿಸ್ಥಿತಿಗೆ ನಿಮಗೆ ಪ್ರೀತಿಗೆ ಪ್ರಾಮುಖ್ಯತೆ ಕೊಡ್ಬೇಕಾ ಅಥವಾ ಫ್ಯಾಮಿಲಿಗೆ ಪ್ರಾಮುಖ್ಯತೆ ಕೊಡ್ಬೇಕಾ ಅಂದ್ರೆ ಫ್ಯಾಮಿಲಿಗೆ ಪ್ರಾಮುಖ್ಯತೆಯನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾತಕ್ಕೆ ಅನ್ನೋದಾದ್ರೆ, ಫ್ಯಾಮಿಲಿಗೆ ಯಾತಕ್ಕೆ ಪ್ರಾಮುಖ್ಯತೆಯನ್ನ ಕೊಡಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಕರೆಕ್ಟ್ ಆಗಿ ಆಲೋಚನೆಗಳನ್ನ ಮಾಡಿದಾಗ ನೀವು ಕ್ಲಿಯರ್ ಬೌಂಡ್ರೀಸ್ ಅನ್ನ ನಿಮ್ಮಲ್ಲಿ ನೀವು ಹಾಕೋಬೇಕು. ನಿಮ್ಮದೇ ಆದಂತಹ ಒಂದು ಫ್ಯಾಮಿಲಿ ಇದೆ ಅಂತ ಅಂದಮೇಲೆ ನೀವು ಅದರ ಕಡೆಗೇನೆ ಯೋಚನೆ ಮಾಡಬೇಕು. ಈಗ ಪ್ರೀತಿಯ ಕಡೆಗೆ ಸದ್ಯದ ಮಟ್ಟಿಗೆ ನೀವು ಆಲೋಚನೆ ಮಾಡುವಂತಹ ಪರಿಸ್ಥಿತಿಯಲ್ಲಂತೂ ನೀವು ಇಲ್ಲ, ಅದು ಬೇಡವೋ ಬೇಡ ಸದ್ಯಕ್ಕೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬೌಂಡ್ರೀಸ್ ಅನ್ನ ಹಾಕೊಳ್ಳಿ. ಯಾತಕ್ಕೆ ಆ ಬೌಂಡ್ರೀಸ್ ಅನ್ನ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ತುಂಬಾ ಕಷ್ಟ ಆಗತ್ತೆ. ಫ್ಯಾಮಿಲಿಯನ್ನ ಬಿಟ್ಟು ಆ ಪ್ರೀತಿಯ ಕಡೆಗೆ ನೀವು ಗಮನವನ್ನ ಕೊಡ್ತಾ ಹೋದ್ರೆ ಅದು ನಿಮ್ಗೆ ತುಂಬಾ ಕಷ್ಟಗಳನ್ನ ಕೊಡುತ್ತೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿಮಗೆ ತುಂಬಾ ಪರೀಕ್ಷೆಗಳು ಎದುರಾಗತ್ತೆ, ಕಷ್ಟಗಳ ಮೇಲೆ ಕಷ್ಟಗಳು ಬರುತ್ತೆ. ಯಾತಕ್ಕೆ ಅನ್ನೋದಾದ್ರೆ ಕೆಲವೊಂದು ವಿಚಾರಗಳು ಸಂಪೂರ್ಣವಾದ ಮಾಹಿತಿಗಳೇ ನಿಮ್ಗೆ ಗೊತ್ತಿರೋದಿಲ್ಲ. ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ನೀವ್ ಯಾವ ವ್ಯಕ್ತಿಯನ್ನ ನಂಬಿ ಫ್ಯಾಮಿಲಿಯೇ ಬೇಡ ಅನ್ನುವಂತಹ ಆಲೋಚನೆಗಳಲ್ಲಿ ಇದ್ದೀರೋ ಅದು ತಪ್ಪಾಗತ್ತೆ. Because third party situation ಅಲ್ಲಿ ನೀವೇ ಇರಬಹುದು. ಇದ್ದಕ್ಕಿದ್ದ ಹಾಗೆ ಮಾಡುವಂತಹ ಕೆಲವು ನಿರ್ಧಾರಗಳಿಂದ ನಿಮ್ಮ ಜೀವನದಲ್ಲಿ ಕೆಲವೊಂದು ಇಂಬ್ಯಾಲೆನ್ಸ್ ಆಗುವಂತಹ ಸಂದರ್ಭಗಳು ಬರುತ್ತೆ. ಸೊ ಏಕ್ದಮ್ ನೀವು ಫ್ಯಾಮಿಲಿಯನ್ನ ಬಿಟ್ಟು ಹೋಗುವಂತಹದ್ದು ಸದ್ಯಕ್ಕೆ ಬೇಡ. ನೀವ್ ಯಾರನ್ನ ಪ್ರೀತಿಸ್ತಾ ಇದ್ದೀರೋ ಆ ವ್ಯಕ್ತಿಯ ಪ್ರೀತಿಯನ್ನ ಹೆಚ್ಚು ಪ್ರಾಮುಖ್ಯತೆ ಕೊಡೋದಕ್ಕೆ ಬದಲಾಗಿ ನಿಮ್ಮ ಫ್ಯಾಮಿಲಿಯ ಕಡೆಗೆ ಪ್ರಾಮುಖ್ಯತೆಯನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಎರಡೂ ಕಾರ್ಡಿನಲ್ಲಿಯೂ ಕೂಡ ನಿಮ್ಗೆ ಬಂದಿರುವಂತಹದ್ದು ಕರ್ಮ ಅನ್ನುವಂತಹ, ಅಂದ್ರೆ ಕಾರ್ಮಿಕ್ ಜರ್ನಿ ನಡೀತಾ ಇರುವಾಗ ನೀವು ಕರ್ಮದ ಒಬ್ಬ ವ್ಯಕ್ತಿಯ ಒಂದು ಪಾರ್ಟ್ನರ್ ಅಥವಾ ಆ ವ್ಯಕ್ತಿಯನ್ನ ನೀವು ಪ್ರೀತಿಸ್ತಾ ಇದ್ದೀರಾ. ಸೊ ಫ್ಯಾಮಿಲಿ ಮತ್ತು ಪ್ರೀತಿ ಅಂತ ಬಂದಾಗ ನಿಮಗೆ ಪ್ರೀತಿಯೇ ಅತಿ ಹೆಚ್ಚು ಅನ್ನುವಂತಹ ರೀತಿಯಲ್ಲಿ ಅನ್ನಿಸ್ತಾ ಇದ್ರು ಕೂಡ ಫ್ಯಾಮಿಲಿಯನ್ನ ಬಿಡಬೇಡಿ. ಯಾಕೆ ಅಂದ್ರೆ ನೀವು ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಅಲ್ಲಿ ಇರ್ತೀರಾ, ಪ್ರೀತಿಯ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಗಳು ನಿಮ್ಗೆ ಇರೋದಿಲ್ಲ. ಸೊ ಒಂದು ಕಾರ್ಮಿಕ್ ಜರ್ನಿಯಲ್ಲಿ ಹೋಗ್ತಾ ಇರ್ತೀರಾ. ಸೊ ಕಾರ್ಮಿಕ್ ಜರ್ನಿಯಲ್ಲಿ ಪರಿಚಯ ಆದಂತಹ ಒಬ್ಬ ವ್ಯಕ್ತಿಯಿಂದ ಅತಿ ಹೆಚ್ಚು ಪ್ರೀತಿ ಸಿಗೋದಿಕ್ಕೆ ಸಾಧ್ಯ ಇಲ್ಲ. ಕರ್ಮದ ಕೆಲವು ವಿಚಾರಗಳ ಬಗ್ಗೆ ಅವರು ಶೇಷಗಳೇನಿತ್ತು ಅದನ್ನ ಪೂರ್ಣ ಮಾಡ್ಕೊಳ್ಳೋದಿಕ್ಕೆ ಬಂದಿರ್ತಾರೆ. ನಿಮ್ಮ ಜೀವನದಲ್ಲಿ ಈ ವ್ಯಕ್ತಿ ಎಂಟ್ರಿ ಕೊಟ್ಟ ತದನಂತರದಲ್ಲಿ ಹಲವಾರು ಕಷ್ಟಗಳು, ನೋವುಗಳನ್ನ ಅನುಭವಿಸಬೇಕಾಗಿ ಬರುತ್ತೆ. ಈಗ ಆಲ್ರೆಡಿ ಕೆಲವೊಬ್ಬರಿಗೆ ಅನುಭವಗಳು ಕೂಡ ಆಗಿರತ್ತೆ. ಸೊ ಅದಕ್ಕೋಸ್ಕರವಾಗಿ ನೀವು ಅನ್ಪ್ರಿಡಿಕ್ಟಬಲ್ ಆದಂತಹ ರೀತಿಯಲ್ಲಿ ನೀವು ಅಪ್ ಅಂಡ್ ಡೌನ್ಸ್ ಅನ್ನ ನಿಮ್ಮ ಲೈಫಿನಲ್ಲಿ ನೀವು ನೋಡ್ಬೇಕಾಗತ್ತೆ. ಸೊ ಆ ಕಾರಣಕ್ಕೋಸ್ಕರವಾಗಿ ನೀವು ಸದ್ಯದ ಮಟ್ಟಿಗೆ ನೀವು ಫ್ಯಾಮಿಲಿಯ ಕಡೆಗೆ ಗಮನವನ್ನ ಕೊಡಿ, ಪ್ರೀತಿಯ ಕಡೆಗೆ ಗಮನ ಅನ್ನೋದು ಬೇಡ, ಸದ್ಯಕ್ಕಂತೂ ಬೇಡ.
ಮತ್ತೆ ಸದ್ಯಕ್ಕಂತೂ ಬೇಡ ಅನ್ನೋದ್ರ ಜೊತೆಗೆ ಯಾವುದೇ ನಿರ್ಧಾರವನ್ನ ಪ್ರೀತಿಯ ಕಡೆಗೆ ನೀವು ಮಾಡುವುದು ಬೇಡ. Because ಕರ್ಮದ ವ್ಯಕ್ತಿಯನ್ನ ನೀವು ಆಯ್ಕೆ ಮಾಡ್ಕೊಂಡಿರುವುದರಿಂದ ಕಾರ್ಮಿಕ್ ಜರ್ನಿ ನಡೆಯುವಾಗ ಶುರುವಿನಲ್ಲಿ ಎಲ್ಲವೂ ಸರಿಯಾಗಿದ್ರೂ ಕೂಡ ಹಲವಾರು ಚಾಲೆಂಜಸ್ ಗಳನ್ನ ನೀವು ಫೇಸ್ ಮಾಡಬೇಕಾಗಿ ಬರತ್ತೆ. ಆ ವ್ಯಕ್ತಿಯ ಬಗ್ಗೆ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಇರೋದಿಲ್ಲ. ಮೇ ಬಿ ನೀವು ಥರ್ಡ್ ಪಾರ್ಟಿ ಸಿಚುಯೇಷನ್ಸಿನ ಮೂಲಕ ಎಂಟ್ರಿ ಕೊಡಬೇಕಾಗತ್ತೆ. ಇದೆಲ್ಲವೂ ಕಷ್ಟ ಆಗಿರೋದ್ರಿಂದ ಸದ್ಯಕ್ಕೆ ಪ್ರೀತಿಯನ್ನ ಸ್ಟಾಪ್ ಮಾಡಿ ಅಥವಾ ಪ್ರೀತಿಯ ಬಗ್ಗೆ ಗಮನವನ್ನ ಕೊಡದೆ ಫ್ಯಾಮಿಲಿಯ ಬಗ್ಗೆ ಗಮನವನ್ನ ಕೊಡ್ಬೇಕು ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್, ಬಾಯ್.